ಒಟ್ಟು ಕೃಷ್ಣರಾಜ ಕ್ಷೇತ್ರದ ವ್ಯಾಪ್ತಿಯ ಏನು ವಲಯ ಕಚೇರಿ ಒಂದರ ವ್ಯಾಪ್ತಿಯೊಳಗೆ ಇವತ್ತೊಂದಷ್ಟು ಗುದ್ಲಿ ಪೂಜೆ ಕಾಮಗಾರಿನ ಹಮ್ಮಿಕೊಂಡಿದ್ದೀವಿ. ಅದರ ಜೊತೆಗೆ ವಿಶೇಷವಾಗಿ ಏನು ನಮ್ಮದು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಏನಿದೆ ಈ ಜಾಗದಲ್ಲಿ, ಇದನ್ನು ಎರಡು ಕೊಠಡಿಗಳ ನಿರ್ಮಾಣಕ್ಕೆ ಅಂಥೇಳಿ ಆಗ ನಮ್ಮ ಶಿವಕುಮಾರ್ ಅವರು ಮಹಾಪೌರಾದಂಥ ಸಂದರ್ಭದಲ್ಲಿ ಇದಕ್ಕೆ ಅಂಥೇಳಿ 50 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದರು. ಸೊ ಆ 50 ಲಕ್ಷ ರೂಪಾಯಿ ಕಾಮಗಾರಿಯ ಗುದ್ಲಿ ಪೂಜೆಯನ್ನು ಮಾಡಲಿಕ್ಕೆ ಬಂದಿದೆ. ಸರ್ಕಾರಿ ಕಾಲೇಜು ಅಂತ ಹೇಳಿದ್ರೆ ಭಾಳ ಹಿಂದೆ ಏನು ಸರ್ಕಾರಿ ಕಾಲೇಜ್ ಅಂದರೆ ಬರೀ ಬಡವರು ಸೇರಿಸ್ತಾರೆ ಅನ್ನುವಂಥದ್ದು ಭಾವನೆ ಏನಿತ್ತು, ಇತ್ತೀಚಿನ ದಿನಗಳಲ್ಲಿ ನನಗೆ ಸಂತೋಷ ಆಗ್ತಿರೋದು ಕಳೆದ ಒಂದೂವರೆ ವರ್ಷದಿಂದ ಕೃಷ್ಣರಾಜ ಕ್ಷೇತ್ರದ ಸರ್ಕಾರಿ ಕಾಲೇಜುಗಳಲ್ಲಿ ದಾಖಲಾತಿಗಳ ಪ್ರಮಾಣ ಜಾಸ್ತಿ ಆಗ್ತಾಯಿದೆ. ನಮ್ಮದು 4 ಕಾಲೇಜುಗಳಲ್ಲಿ ಒಳ್ಳೆಯ ವಿದ್ಯಾರ್ಥಿಗಳು, ಒಳ್ಳೆಯ ನಂಬರ್ ಬಂದಿರೋವಂಥ ವಿದ್ಯಾರ್ಥಿಗಳು, ಬರೀ ಜಸ್ಟ್ ಪಾಸ್ ಅಂತಲ್ಲ, ಡಿಮ್ಯಾಂಡನ್ನು ಅಥವಾ ನೀವು ಶಾಸಕರು ಹೇಳಿದ್ರೆ ಸೀಟ್ ಕೊಡ್ತಾರೆ ಅನ್ನುವಷ್ಟರ ಮಟ್ಟಿಗೆ ಕುರುಬಾರಳ್ಳಿ ಕಾಲೇಜ್ ಇರ್ಬೋದು, 100 ಫೀಟ್ ರೋಡ್ ಕಾಲೇಜ್ ಇರ್ಬೋದು, ಕುವೆಂಪು ನಗರ ಕಾಲೇಜ್ ಇರ್ಬೋದು, ಈ ರೀತಿಯಲ್ಲಿ 4 ಸರ್ಕಾರಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜುಗಳಿಗೆ ಏನು ಬೇಡಿಕೆ ಬರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ನನಗನ್ಸುತ್ತೆ ಒಂದು ಶಾಲೆಯ ವಾತಾವರಣ, ಕಾಲೇಜಿನ ವಾತಾವರಣ ಒಂದು ಕಾರಣ ಆದರೆ, ಉತ್ತಮ ರೀತಿಯಲ್ಲಿ ಏನು ಪ್ರಾಧ್ಯಾಪಕರು, ಅಧ್ಯಾಪಕರು ಏನು ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಅದು ಒಂದು ಇದಕ್ಕೆ ಆ್ಯಡೆಡ್ ಪಾಯಿಂಟ್ ಅಂತ ಅನ್ಕೋತೀನಿ. ಮೂರನೇದು, ಸರ್ಕಾರ ಏನು ಯೋಜನೆಗಳನ್ನ ಕೊಡ್ತಾ ಇದೆ, ಆ ಯೋಜನೆಗಳನ್ನು ಸಮರ್ಪಕವಾಗಿ ಆಯಾ ಕಾಲೇಜಿಗೆ ತಲುಪಿಸುವಂಥ ಕೆಲಸನೂ ನಡೀತಾ ಇದೆ. ಜೊತೆಗೆ ಶಾಲಾ ಅಭಿವೃದ್ಧಿ ಮಂಡಳಿ ಅಂತ ಏನು ರಚನೆ ಮಾಡಿದ್ವಿ, ಶಾಲಾ ಅಭಿವೃದ್ಧಿ ಮಂಡಳಿಯಲ್ಲಿ ಈ ಥರ ಶಾಲೆಗೆ ಬಗ್ಗೆ ಕಾಳಜಿ ಇರುವಂಥವ್ರನ್ನ ಹೆಚ್ಚು ತೊಡಗಿಸ್ಕೊಂಡಿದ್ದೀವಿ. ಹಾಗಾಗಿ ಉದ್ಯಮಿಗಳು, ಶೈಕ್ಷಣಿಕವಾಗಿ ಚೆನ್ನಾಗಿರೋರು, ಅವ್ರುಗಳ ಕೊಡುಗೆಯಿಂದ ಕಾಲೇಜುಗಳಲ್ಲಿ ಸರ್ಕಾರದ ಅನುದಾನ ಕಾಯ್ದೆನೆ ಪ್ರೈವೇಟ್ ಪಾರ್ಟಿಸಿಪೇಷನ್ ಇರೋದ್ರಿಂದ ಬಿಲ್ಡಿಂಗ್ಗಳು ಚೆನ್ನಾಗಿ ಆಗ್ತಾಯಿದೆ. ನೀವು ಈ ಗುದ್ಲಿ ಪೂಜೆ ಆದಮೇಲೆ ಈ ಕಾಲೇಜನ್ನು ಒಂದ್ಸಲ ವೀಕ್ಷಣೆ ಮಾಡ್ಬೋದು ಅಂತ ಅನ್ಕೋತೀನಿ. ಆ ಟೈಲ್ಸನ್ನು ಒಬ್ಬರು ಪ್ರೈವೇಟ್ ಪಾರ್ಟಿ ಹಾಕ್ಕೊಟ್ಟಿದ್ದಾರೆ. ಶೌಚಾಲಯದ ನಿರ್ಮಾಣದಲ್ಲಿ ಸಹಭಾಗಿತ್ವ ಇದೆ. ಅಂದರೆ ಬರೀ ಸರ್ಕಾರ ಮಾಡುತ್ತೆ ಅಂತಲ್ಲ, ಇಲ್ಲಿ ವಿದ್ಯಾರ್ಥಿಗಳಿಗೆ ಏನಾದ್ರು ಬೇಕು ಅಂದಾಗ ಪ್ರತಿಷ್ಠಿತ ಸಮಾಜದ ಗಣ್ಯ ವ್ಯಕ್ತಿಗಳು ಕೊಡುಗೆ ಕೊಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲ ಹಿನ್ನೆಲೆಯಲ್ಲಿ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಹಿಂದಿನ ಮೈಸೂರಿನ ಮಹಾಪೌರ ಆಗಿದ್ದಂಥ ಶಿವಕುಮಾರಿಗೆ ಧನ್ಯವಾದ ಅರ್ಪಿಸ್ತೀನಿ. ಯಾಕೆಂತ ಹೇಳಿದ್ರೆ, ಹೇಳಿದ ತಕ್ಷಣ 50 ಲಕ್ಷ ರೂಪಾಯಿನ ಈ ಕಾಲೇಜಿಗೆ ಮೇಯರ್ ಗ್ರಾಂಟಿಂದ ಅನುದಾನವನ್ನು ಮಾಡಿಕೊಟ್ರು. ಅದರ ಗುದ್ಲಿ ಪೂಜೆ ಕಾರ್ಯಕ್ರಮದಲ್ಲಿ ಇದೆ.
ಸರ್, ಅಭಿವೃದ್ಧಿ ಅಂದರೆ ಬರೀ ರೋಡು ಮತ್ತು UGD line ಇದೇ ಆಗ್ತಾಯಿತ್ತು. ನೀವು ಈಗ ಶೈಕ್ಷಣಿಕ ಕೂಡ ಅಭಿವೃದ್ಧಿಗೆ ಹೊರಟಿದ್ದೀರಾ, ಏನನ್ಸುತ್ತೆ ಸರ್?
ಖುಷಿ ಅಂತ ಅನಿಸುತ್ತೆ ನನಗದೇ. ಕುವೆಂಪು ನಗರದ ಕಾಲೇಜ್ಗೆ ಹೋದರೆ ಸ್ಟೆಮ್ ಲ್ಯಾಬ್ಗಳನ್ನ ಮಾಡಿಕೊಟ್ಟಿದ್ದಾರೆ.
ನಮ್ಮದು ಅಲ್ಲಿಯ ಅಧ್ಯಾಪಕರೇ ವಿಶೇಷ ಆಸಕ್ತಿ ಕಾರಣಕ್ಕೆ ಕುರುಬರಳ್ಳಿ ಕಾಲೇಜಲ್ಲಿ ನಮ್ಮದು ಲ್ಯಾಬ್ ಚೆನ್ನಾಗಾಗಿದೆ. ಅಂದರೆ ಹೆಚ್ಚು ಒತ್ತುಗಳನ್ನು ನಾವು ಶಿಕ್ಷಣಕ್ಕೆ ಕೊಡ್ತಾ ಇರುವ ಕಾರಣಕ್ಕೆ, ಮತ್ತು ಕಳೆದ ಬಾರಿ PUCಲಿ 19ನೇ ಸ್ಥಾನದಲ್ಲಿದ್ದವರು ನಮ್ಮ ಜಿಲ್ಲೆ 13ನೇ ಸ್ಥಾನಕ್ಕೆ ಬಂತು. ಕೃಷ್ಣರಾಜ ಕ್ಷೇತ್ರದಲ್ಲಿ ಕಳೆದ ಬಾರಿ SLCಯ ಫಲಿತಾಂಶದಲ್ಲಿ ಈ ಬಾರಿ ನಾವು 90% ರಿಸಲ್ಟನ್ನು ಕೃಷ್ಣರಾಜ ಕ್ಷೇತ್ರದ ಒಳಗೆ ಕೊಟ್ಟಿದ್ದಾರೆ. ಅಂದರೆ ನಾನು ಅದಕ್ಕೆ ಹೇಳಕ್ಕೆ ಹೊರಟಿದ್ದು, ಒಂದು ಅಧ್ಯಾಪಕರ ವಿಶೇಷ ಕಾಳಜಿ ಮತ್ತು ಫ್ರೆಂಡ್ಲಿ ಪ್ರಿನ್ಸಿಪಾಲ್ಗಳು, ಹೆಡ್ ಮೇಡಮ್ಗಳು ಇರುವ ಕಾರಣಕ್ಕೆ, ಅಂದರೆ ಗತ್ತು ನಾನೇ ಅನ್ನೋದನ್ನು ತೋರ್ಸೋದು ಬಿಟ್ಟು ಎಲ್ಲರ ಜೊತೆ ಸಹಪಾಠಿಗಳ ಜೊತೆ ಸ್ನೇಹದಿಂದ ಇರುವ ಕಾರಣಕ್ಕೆ ನನಗನ್ಸುತ್ತೆ ನಮ್ಮ ಕ್ಷೇತ್ರದಲ್ಲಿ, ವಿಶೇಷವಾಗಿ ನಮ್ಮ ಕ್ಷೇತ್ರದಲ್ಲಿ ನಾನು ಆ ಥರ ಪ್ರಿನ್ಸಿಪಾಲ್ರಿಗೆ, ಹೆಡ್ ಮೇಡಮ್ಗೆ, ಹೆಡ್ ಮಾಸ್ಟ್ರುಗಳಿಗೆ ಧನ್ಯವಾದನ ಹೇಳೋಕ್ಕೂ ಮಾಡ್ತೀನಿ. ಅವರೆಲ್ಲರ ಕಾರಣಕ್ಕೇ ಇವತ್ತು ನಮ್ಮ ಕ್ಷೇತ್ರದಲ್ಲಿ ದಾಖಲಾತಿ ಚೆನ್ನಾಗಿ ಆಗ್ತಾಯಿದೆ.
ಸರ್, ಈಗ ದಸರಾ ಮೀಟಿಂಗಲ್ಲಿ ಪಾಲ್ಗೊಂಡಿದ್ರಿ, ಹೇಳಿ ಸರ್, ನೀವೆಲ್ಲ ಏನೇನು ಸಲಹೆ ನೀವು ನೀಡಿದ್ದೀರಾ?
ದಸರಾಗೆ ಸಂಬಂಧಪಟ್ಟಂಗೆ ಮೈಸೂರಿನ ಸುತ್ತೂರು ವೀರ ಸಂಸ್ಥಾನ ಏನಿದೆ, ಸ್ವಾಮೀಜಿಯವರಿಗೆ ದಸರಾ ಉದ್ಘಾಟನೆಗೆ ಅವಕಾಶ ಮಾಡಿಕೊಡಿ, ಕಳೆದ ಬಾರಿನೂ ಹೇಳಿದ್ದೆ ಮಾಡಿಲ್ಲ, ಈ ಬಾರಿ ಆದರೂ ಮಾಡಿಕೊಡಿ ಅನ್ನೋ ಮನವಿಯನ್ನು ಇಟ್ಟಿದ್ದೀನಿ. ಚಾಮುಂಡಿ ಬೆಟ್ಟಕ್ಕೆ ಏನು ಪ್ರವಾಸಿಗರು ಬರ್ತಾರೆ, ಪ್ರವಾಸಿಗರ ಪಾರ್ಕಿಂಗ್ ಮತ್ತು ಚಪ್ಪಲಿ ಸ್ಟ್ಯಾಂಡ್ಗೆ ಫ್ರೀ ಮಾಡಿ ಅಂತ ಹೇಳಿದ್ದೀನಿ. ಯಾಕಂದರೆ ಸುಲಿಗೆ ಆಗ್ತಾಯಿದೆ, ಸುಲಿಗೆಯನ್ನು ತಪ್ಪಿಸ್ಬೇಕು ಅನ್ನೋದಾದರೆ ಫ್ರೀ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಮೂರನೇದು, ಯೋಗ ದಸರೆಯಲ್ಲಿ ಗಿನ್ನೀಸ್ ದಾಖಲೆ ಮಾಡೋಣ. ಈ ಬಾರಿ 2 ತಿಂಗಳು ಟೈಮ್ ಇರೋದ್ರಿಂದ ಗಿನ್ನೀಸ್ ದಾಖಲೆಗೆ ದಾರಿ ಮಾಡಿಕೊಡಿ ಅನ್ನೋ ಮನವಿನ ಇಟ್ಟಿದ್ದೀನಿ. ಇನ್ನು ನಾಲ್ಕನೇದು, ಪ್ರವಾಸಿಗರು ಬಹಳ ಮೋಸ ಹೋಗ್ತಾರೆ. ಮೈಸೂರಿನ ಸಿಲ್ಕ್ ಸ್ಯಾರಿ ಅಂತೇಳಿ, ಸ್ಯಾಂಡ್ ಆಯಿಲ್ ಅಂತೇಳಿ ಯಾವ್ಯಾವುದನ್ನು ತೊಗೊಂಡು ಹೋಗ್ತಾರೆ. ಸರ್ಕಾರಿ ಸ್ವಾಮ್ಯದ ಮಳಿಗೆಗಳನ್ನು ಕಾಡಾ ಕಚೇರಿಯಲ್ಲೇ ಮಾಡಿ ಸೊ ಪರ್ಮನೆಂಟ್ ಮಾಡಿಕೊಡಿ. ಜನ ಅರಮನೆಗೆ ಬರ್ತಾರೆ, ಅರಮನೆಗೆ ಬಂದಾಗ ಒಳ್ಳೆ ವಸ್ತುಗಳನ್ನು ಕೊಂಡ್ಕೊಂಡು ಹೋದರೆ ಮೈಸೂರಿಗೂ ಹೆಸರು, ಮೈಸೂರಲ್ಲಿ ಒಳ್ಳೆ ಪದಾರ್ಥ ಸಿಕ್ಕಿದೆ ಅಂತ ಆಗುತ್ತೆ, ಸರ್ಕಾರಕ್ಕೂ ಒಳ್ಳೆ ಹೆಸರು ಬರುತ್ತೆ. ಇದನ್ನು ಮಾಡಿಕೊಡಿ ಎನ್ನುವಂಥ 4 ಸಲಹೆಗಳನ್ನು ಇಟ್ಟಿದ್ದೀನಿ.
ಸರ್, ಏನು ಚಾಮುಂಡಿ ಬೆಟ್ಟದಲ್ಲಿ ಸೆಕ್ಯೂರಿಟಿಗಳದ್ದೇ ಸಾಕಷ್ಟು ತೊಂದರೆ ಆಗಿದೆ. ಯಾಕಂದರೆ ಅವರೇ ಸಾರ್ವಭೌಮತ್ರ ಆಡ್ತಾರೆ. ಅವ್ರಿಗೇನು ಹೇಳ್ತೀರಾ ಸರ್, ಅಥವಾ ಅಧಿಕಾರಿಗಳಿಗೆ ಏನು ಸೂಚನೆ ನೀಡೋಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಅದಕ್ಕೆ ಒಂದು ಅಧಿಕಾರಿಗಳದ್ದು ಸಭೆ ಮುಂದಿನ ವಾರದಲ್ಲಿ ಜಿಲ್ಲಾ ಮಂತ್ರಿಗಳ ಜೊತೆ ನಡೀತು.
ಪ್ರವಾಸಿಗರೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ ಸರ್.
ಜಿಲ್ಲಾ ಮಂತ್ರಿಗಳ ಜೊತೆ ಕೂತು ಅದು ಪೀಪಲ್ ಫ್ರೆಂಡ್ಲಿ ಆಗಬೇಕು. ಯಾಕಂದರೆ ಸಾರ್ವಜನಿಕರು ಹೊರ ರಾಜ್ಯದಿಂದ ಬರೋರಿಗೆ ಮೈಸೂರಿಗೆ ಹೋದಾಗ ನಮ್ಗೆ ಅಧಿಕಾರಿಗಳು, ಪೊಲೀಸರು, ಅಧಿಕಾರಿಗಳು ಚೆನ್ನಾಗಿ ನಡೆಸ್ಕೊಂಡ್ರು ಅಂತಿರಬೇಕು. ಹಾಗಾಗಿ HK ಪಾಟೀಲರು ನಮ್ಮ ಪ್ರವಾಸೋದ್ಯಮ ಸಚಿವರು ಒಂದು ಸಲಹೆ ಕೊಟ್ಟಿದ್ದಾರೆ.
ಮೈಸೂರಲ್ಲಿ ಎಲ್ಲೆಲ್ಲ ಪಾರ್ಕಿಂಗು ಫೀಸ್ ಕಿತ್ತಾಕ್ತಾರೆ, ಅದಕ್ಕೋಸ್ಕರ ಅವ್ರು ಮೈಸೂರು ಎಂಟ್ರಾದಂಗೆ ಆನ್ಲೈನಲ್ಲಾದರೂ ಸರಿ ಅಥವಾ ಟೋಲ್ ಗೇಟಲ್ಲಾದರೂ ಒಂದು ಸ್ಟಿಕ್ಕರ್ ಮಾಡಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಅದು ಒಳ್ಳೆಯ ಸಲಹೆನೇ. ಆ ಸ್ಟಿಕ್ಕರನ್ನು ಕಾರ್ಗಂಟಿಸ್ಕೊಂಡ್ರೆ ಮೈಸೂರು ಮತ್ತು ಪ್ರವಾಸಿ ತಾಣಗಳೆಲ್ಲಿದೆ ಅಲ್ಲಿ ಅವ್ರು ಪಾರ್ಕಿಂಗನ್ನು ಸುಲಭವಾಗಿ ಮಾಡಬೇಕು ಮತ್ತು ಅವ್ರಿಗೆ ಪ್ರಯಾರಿಟಿ ಕೊಡಬೇಕು ಅನ್ನೋದನ್ನು ಸರ್ಕಾರನೂ ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಒಂದು ಮೀಟಿಂಗ್ ಮಾಡಿ ಸುಲಿಗೆ ಆಗದೆ ಇದ್ದಂಗೆ ಪ್ರವಾಸಿಗರು ಮೈಸೂರಿಗೆ ಬಂದರೆ ಅದೊಂದು ಊರಿಗೆ ಹೋಗಿದ್ವಪ್ಪ ನೆಮ್ಮದಿಯಾಗಿದ್ದರು ಅಂತ ಆಗಬೇಕು. ನಾನು ಅದಕ್ಕೆ ಹೇಳಿದೆ, ಚಪ್ಪಲಿ ಸ್ಟ್ಯಾಂಡಲ್ಲಿ ಹೇಗೆ ನಮಗೆ ಪಂಜಾಬ್ ಗುರುದ್ವಾರದಲ್ಲಿ ಭಕ್ತಾದಿಗಳು ಬಂದು ಚಪ್ಪಲಿ ಸೇವೆಯನ್ನು ಮಾಡ್ತಾರೆ, ಅಲ್ಲಿ ಇಲ್ಲೂ ಅವಕಾಶ ಕೊಡಿ. ಸಾಕಷ್ಟು ಜನ ಭಕ್ತಾದಿಗಳು ಬಂದು ಅಷ್ಟೇ ಚಪ್ಪಲಿ ಸ್ಟ್ಯಾಂಡಲ್ಲಿ ನೀಟಾಗಿ ಕೆಲಸನ ಮಾಡ್ತಾರೆ, ಬ್ಯಾಗ್ಗಳೆಲ್ಲ ಹಾಕಿ ಇಟ್ಟು ಮಾಡ್ತಾರೆ, ಮಾಡಿಕೊಡಿ ಅಂತ ನೋಡೋಣ ಸರ್ಕಾರ ಯಾವ ಹಂತದಲ್ಲಿ ಮುಂದುವರಿಯುತ್ತೆ ಅಂತ.
ಶಿವಕುಮಾರ್ ಸರ್ ಬನ್ನಿ. ಈ ಕಡೆ ನೋಡಿ.
ಸನ್ಮಾನ್ಯ ಶಾಸಕರು ಅವರ ಕ್ಷೇತ್ರದಲ್ಲಿ ವಿವಿಧ ವಾರ್ಡ್ಗಳಲ್ಲಿ ಇವತ್ತೇನು ಒಂದಷ್ಟು ಮೂಲಭೂತ ಸೌಕರ್ಯಗಳಿಗೆ ತೊಂದರೆ ಆಗಿತ್ತು, ಅದಕ್ಕೆ ಪೂರಕವಾಗಿ ಸುಮಾರು 6.5 ಕೋಟಿ ರೂಪಾಯಿಗಳಷ್ಟು ಇವತ್ತು ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಅವರು ಸರ್ಕಾರಿ ಕಾಲೇಜುಗಳನ್ನು, ಶಾಲೆಗಳನ್ನು ಗಮನ ಹರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ರೀತಿಲಿ ಇವತ್ತು ಏನು ನೂರಡಿ ರಸ್ತೆಯಲ್ಲಿರ್ತಕ್ಕಂಥ, ಅಂದರೆ ಚಾಮರಾಜ ಜೋಡಿ ರಸ್ತೆಯಲ್ಲಿರ್ತಕ್ಕಂಥ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲೂ ಕೂಡ ಇವತ್ತು 50 ಲಕ್ಷ ರೂಪಾಯಿಗಳ ಅನುದಾನದ ಅಡಿಯಲ್ಲಿ ಇವತ್ತು ಕೆಲಸ ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ಈ ಸರ್ಕಾರಿ ಕಾಲೇಜಿನಲ್ಲಿ ಮಕ್ಕಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ಇರೋದ್ರಿಂದ ಕೊಠಡಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ಪ್ರಿನ್ಸಿಪಾಲ್ ನಮ್ಗೆ ಹೇಳಿದರು. ಸೊ ಹಾಗಾಗಿ ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿಗೆ ವಿಶೇಷವಾಗಿ ಒಂದು 50 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೆ. ಅದು ಇವತ್ತು ಚಾಲನೆಯನ್ನು ಗೊಳ್ತಾ ಇದೆ. ಈ ರೀತಿ ಸರ್ಕಾರಿ ಶಾಲೆಗಳ ಬಗ್ಗೆ ಎಲ್ಲರೂ ಕೂಡ ಗಮನ ಹರಿಸ್ಬೇಕು, ಅದಕ್ಕೆ ಒತ್ತನ್ನು ಕೊಡಬೇಕು.
ನೀವು ಹೆಚ್ಚು ಒತ್ತು ಕೊಟ್ಟು ಈ ರೀತಿ ಸರ್ಕಾರಿ ಶಾಲೆಗಳಾಗಿರ್ಬೋದು ಅಥವಾ ಕಾಲೇಜುಗಳಾಗಿರ್ಬೋದು ನೀವು ಹೇಳ್ತಾ ಇದ್ದೀರಿ, ಎಲ್ಲೊಂದ್ ಕಡೆ ಯುಟಿಲೈಸ್ ಮಾಡ್ಕೊಳ್ಳೋದಕ್ಕೆ ಯಾರು ಮುಂದೆ ಬರ್ಲಿಲ್ವಾ ಅಂತ ಸರ್, ನಗರ ಪಾಲಿಕೆ ಸದಸ್ಯರಾಗಲಿ ಶಾಸಕರು?
ಅದೇ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡೋದೇನೆಂದರೆ, ವಿಶೇಷವಾಗಿ ಅವರವರ ಭಾಗದಲ್ಲಿ ಬರ್ತಕ್ಕಂಥ ಸರ್ಕಾರಿ ಕಾಲೇಜು ಇರ್ಬೋದು, ಶಾಲೆಗಳಿರ್ಬೋದು, ಇವತ್ತು ಸರ್ಕಾರಗಳು ಸರ್ಕಾರಿ ಕಾಲೇಜುಗಳನ್ನು ನಿರ್ಲಕ್ಷ್ಯಕ್ಕೆ ಒಳಪಡಿಸಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ. ಸಾಕಷ್ಟು ಶಾಲೆಗಳು ಸೋರ್ತಾ ಇರ್ತಕ್ಕಂಥದ್ದು, ಕೂತ್ಕೊಳ್ಳೋಕೆ ಮಕ್ಕಳಿಗೆ ಆಗದೇ ಇರತಕ್ಕಂಥ ಒಂದು ವಾತಾವರಣಗಳು, ಈ ರೀತಿಯಾದಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಪಾಲಿಕೆ ಹೆಚ್ಚಿನ ಗಮನವನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ನನ್ನ ಒಂದು ಅಭಿಲಾಷೆ ಇತ್ತು ಕಳೆದ ನಮ್ಮ ಮೇಯರ್ ಇದ್ದಂಥ ಸಂದರ್ಭದಲ್ಲಿ. ಹಾಗಾಗಿ ಚಾಮರಾಜ ಜೋಡಿ ರಸ್ತೆಯಲ್ಲಿರ್ತಕ್ಕಂಥ NMK Balabodhini ಶಾಲೆಯನ್ನು ಕೂಡ ಸುಮಾರು 80 ಲಕ್ಷ ರೂಪಾಯಿಗಳಲ್ಲಿ ಸಂಪೂರ್ಣವಾಗಿ ಅದನ್ನು ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು. ಹೀಗೆ ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಟ್ಟು ಅಭಿವೃದ್ಧಿ ಮಾಡಿದಂಥ ಸಂದರ್ಭದಲ್ಲಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಬರುವಂಥದ್ದು ಆಗ್ತದೆ. ಸರ್ಕಾರಿ ಶಾಲೆಗಳು ಕೂಡ ಮುಂದೆ ಹೋಗಲಿಕ್ಕೆ ಸಾಧ್ಯ.
ಸರ್, ಈಗ ಏನು ದಸರಾ ಹತ್ರ ಬಂತು, ಆದರೆ ಪ್ರಮುಖವಾಗಿ ಕೇಂದ್ರೀಯ ಬಸ್ ನಿಲ್ದಾಣ ಏನಿದೆ ಸಬರ್ ಬಸ್ ಸ್ಟ್ಯಾಂಡ್, ಅಲ್ಲಿ ರೋಡು ವ್ಯವಸ್ಥೆ ಅಥವಾ ರೋಡ್ ಡಾಮರೀಕರಣ ಸರಿಯಾಗಿ ಆಗದೆ ಎಲ್ಲ ಕಿತ್ತು ಬಿದ್ದಿದೆ, ಅದಕ್ಕೆ ಸರಿಪಡಿಸಕ್ಕೆ.
ಹೌದು, ಅದಕ್ಕೆ ಪಾಲಿಕೆ ಇವತ್ತು ದಸರಾ ಮುಂದೆ ಬರ್ತಾ ಇದೆ. ಇವತ್ತು ಪಾಲಿಕೆ ಸಂಪೂರ್ಣವಾಗಿ ವಿಫಲವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸ್ವಚ್ಛತೆಯಲ್ಲಿರ್ಬೋದು ಅಥವಾ ರಸ್ತೆಗಳ ದುರಸ್ತಿ ಮಾಡೋ ಕೆಲಸದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು ಪಾಲಿಕೆ ಒಂದು ದುಸ್ಥಿತಿಗೆ ಬಂದಿರತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ನಾನು ಕಳೆದ ಬಾರಿಯೂ ಕೂಡ ಪಾಲಿಕೆ ಅಧಿಕಾರಿಗಳಿಗೆ ಮಾತನಾಡಿ ಸ್ವಚ್ಛತೆಗೂ ಕೂಡ ಆದ್ಯತೆಯನ್ನು ಕೊಡಬೇಕು, ಮತ್ತು ಏನು ರಸ್ತೆಗಳು ಹಾಳಾಗಿದೆ ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ದುರಸ್ತಿ ಮಾಡುವಂಥ ಕೆಲಸದಲ್ಲಿ ತಾವು ಮುಂದೆ ಬರಬೇಕು ಅಂತಕ್ಕಂಥದ್ದನ್ನು ಹೇಳಿದರು. ಸೊ ಈಗಾಗಲೇ ಶಾಸಕರು ಅದಕ್ಕೆ ವಿಶೇಷವಾಗಿ ಒತ್ತನ್ನು ಕೊಟ್ಟಿದ್ದಾರೆ. ನಿಮ್ಮ ಮುಖಾಂತರ ಪಾಲಿಕೆ ಅಧಿಕಾರಿಗಳಿಗೆ ಹೇಳ್ತೇನೆ, ತಡ ಮಾಡದೆ ಈಗಲೇ ಸ್ವಚ್ಛತೆಗೆ ಮತ್ತು ರಸ್ತೆಗಳ ದುರಸ್ತಿಗೆ ಗಮನವನ್ನು ಹರಿಸಬೇಕು. ಮೈಸೂರಿಗೆ ಲಕ್ಷಾಂತರ ಜನ ಪ್ರವಾಸಿಗರು ಬರೋರಿದ್ದಾರೆ. ಮೈಸೂರು ಪಾರಂಪರಿಕ ನಗರಿ, ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ, ವಿಶ್ವವಿಖ್ಯಾತ ನಗರಿ, ಯೋಗ ನಗರಿ ಅಂತಕ್ಕಂಥ ಬಿರುದೇನಿದೆ ಅದಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ನೀವು ಪಾಲಿಕೆ ಅಧಿಕಾರಿಗಳು ನಡ್ಕೊಳ್ಬಾರ್ದು ಅಂತಕ್ಕಂಥದ್ದನ್ನು ನಿಮ್ಮ ಮುಖಾಂತರ ಹೇಳ್ತೀನಿ.
ಇವೆಲ್ಲ ಪ್ರೈವೇಟ್ ಪಾರ್ಟಿಸಿಪೇಷನ್ ಜೊತೆಗೆ ಕಂಪ್ಯೂಟ್ರು, ಕ್ಲಾಸು, ಪೇಂಟು. ನಾವೆಷ್ಟು ಕೊಟ್ಟಿದ್ವಿ ಹೇಳು? ನಾವು ಈ ಸಲ ಇದಕ್ಕೆ ಕಾಂಪೌಂಡ್ಗೆ ಅಂತ ಕೊಟ್ವಿ, ಬಟ್ ಇವರು ಅದಕ್ಕೆ ಇಲ್ಲಿ ಹಿಡಿದು ನಮ್ಮ ಕಿರಣ ಹಿಡಿದು ಈಗ ಅಡ್ಮಿಷನ್ ಇವರದ್ದು 2 ಲಕ್ಷ ಇಸ್ಕೊಂಡು ಬೃಂದಾವನ.
ಪ್ರಿನ್ಸಿಪಾಲ್ರಲ್ಲೇ
ಸರ್ ಹಿಂದೆ ಬನ್ನಿ. ಇಲ್ಲ, ಆ ಕಡೆ ಇಟ್ಕೊಳ್ಳಿ ಸರ್. ಐದರ ಹಿಂದೆ.
Sir, okay sir.
ಐದರ.
ಭಟ್ರೆ, ಸ್ವಲ್ಪ ಸೈಡು.
ಹಾಂ, ಹೊಡೀರಿ.
ಇದೆಲ್ಲ ತೆಗೆದಿಯಪ್ಪ.
ಕಿಶೋರ.